ಮಜ್ಜಿಗೆ, ಮೊಸರು ಇದು ಎರಡರದ್ದು ಗುಣಧರ್ಮಗಳು ಬೇರೆ ಬೇರೆ, ಆಯಿತಾ? ಮಜ್ಜಿಗೆ ಬಗ್ಗೆ ಹೇಳುವಾಗ ನಮ್ಮಲ್ಲಿ ಆ ಮಜ್ಜಿಗೆಯ ಗುಣಧರ್ಮ ಹೇಗಿರುತ್ತೆ, ಅದರಿಂದ ನಮ್ಮ ದೇಹದ ಮೇಲೆ ವಾತಪಿತ್ತ ಕಫದೋಷಗಳಲ್ಲಿ ಏನು ವೇರಿಯೇಷನ್ ಆಗುತ್ತೆ ಅಂತ ಒಂದಿಷ್ಟು ಲಿಸ್ಟ್ ಇದೆ. ಹಾಗೆಯೇ ಈ ಮೊಸರಿನ ಬಗ್ಗೆ ಹೇಳುವಾಗಲೂ ಅಷ್ಟೇ, ಮೊಸರಂತೂ ಈಗ ಮುಟ್ಟೋದಕ್ಕೆ ಕೂಲ್ ಅದು, ಆದರೆ ಅದರ ಗುಣ ಏನಿದೆ ಆಯುರ್ವೇದದ ಪ್ರಕಾರ ಅದು ಉಷ್ಣ ಗುಣ, ಅದು ಉಷ್ಣವೀರ್ಯ, ಉಷ್ಣತೆಯನ್ನು ಹೆಚ್ಚು ಮಾಡುವಂಥದ್ದು, ನಿಮ್ಮ ದೇಹದಲ್ಲಿ ಉಷ್ಣ ಗುಣವನ್ನು ವೃದ್ಧಿ ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಮೊಸರಿಗೆ ಅಭಿಷ್ಯಂದಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಆಯುರ್ವೇದದ ಪ್ರಕಾರ ರೆಫರೆನ್ಸ್ಗಳನ್ನು ಹೇಳೋದಾದರೆ ಕೆಲವೊಂದಿಷ್ಟು ಸೀಸನ್ಗಳಲ್ಲಿ ಅಥವಾ ಯಾವಾಗಲೂ ಬರೀ ಕೆಲವೊಂದಿಷ್ಟು ಸೀಸನ್ ಅಂತಲ್ಲ, ಮೊಸರನ್ನಂತೂ ಅದಕ್ಕೆ ಸಂಸ್ಕರಣೆಯೊಂದಿಗೇ ತಿನ್ನಕ್ಕೆ ಹೇಳಿರೋದು Ayurveda. ಮೊಸರಿಗೆ ನೀವು ನೋಡಿರ್ಬೋದು, ಮೊಸರು ಬಜ್ಜಿ ಅಂತ ಮಾಡ್ತಾರೆ, ಒಗ್ಗರಣೆಯನ್ನು ಕೊಟ್ಟು ಸೀಸನಿಂಗನ್ನು ಕೊಟ್ಟು, ಆಗ ಅದು ಸ್ವಲ್ಪ ಈಸಿ ಟು ಡೈಜೆಸ್ಟ್ ಆಗುತ್ತೆ. ಆ್ಯಂಡ್ ಇಲ್ಲ ಅಂತಂದರೆ ಮೊಸರಿಗೆ ಈ ಹಾಕಿ ಲಸ್ಸಿ ಮಾಡೋದು, ಕೆಲವೊಂದು ಭಾರತದ ಕೆಲವು ಕಡೆಯಲ್ಲಿ ಲಸ್ಸಿಯನ್ನು ಮಾಡಿ ಇದು ಮಾಡೋದಿದೆ. ಅದು ಆಚೆ ಅಂದರೆ ಪೂರ್ತಿ ಅದು ಕಡ್ದು ಮಜ್ಜಿಗೆನೂ ಅಲ್ಲ, ಈಚೆದು ಮೊಸರು ಅಲ್ಲ, ಆ ಫಾರ್ಮೆಟಲ್ಲಿ ಇರುತ್ತೆ. ಅದನ್ನು ನೀವು ಕೆಲವೊಂದು ಕಡೆಯಲ್ಲಿ ನೋಡಿರ್ಬೋದು. ಇನ್ನು ಮಾಮೂಲಿಯಾಗಿ ನಮ್ಮ ಕರ್ನಾಟಕದ ಕಡೆಯಲ್ಲಂತೂ ಈ ಮಸಾಲ ಮಜ್ಜಿಗೆ ಅಂದರೆ ಅದರಲ್ಲಿ ಕಲ್ಲುಪ್ಪನ್ನು ಮತ್ತು ಸ್ವಲ್ಪ ಮಸಾಲೆಯನ್ನು, ಕೊತ್ತಂಬರಿಯನ್ನು, ಸೊಪ್ಪನ್ನು ಇದನ್ನೆಲ್ಲ ಹಾಕಿರುವಂಥದ್ದು ಮಸಾಲ ಮಜ್ಜಿಗೆ. ಯಾಕೆ ಅಂತಂದರೆ ಕೆಲವೊಂದಿಷ್ಟು ಸೀಸನಲ್ಲಿ ಋತುಚರ್ಯದಲ್ಲಿ ಹೇಳ್ತಾರೆ ಆಯುರ್ವೇದದಲ್ಲಿ, ಕೇವಲ ಮಜ್ಜಿಗೆಯನ್ನು ಆ ಸೀಸನಲ್ಲಿ ಕುಡಿಯೋಕ್ಕಾಗಲ್ಲ, ಅಂದರೆ ಕುಡಿದ್ರೆ ನಿಮ್ಮ ದೇಹದಲ್ಲಿ ಅದು ವಾತ ಪ್ರಕೋಪವನ್ನು ಮಾಡ್ತಾ ಇರುತ್ತೆ. ಸೊ ಆವಾಗ ಈ ಒಂದು ಮಸಾಲೆಗಳನ್ನು, ಮಸಾಲೆ ಅಂತಂದರೆ ಆ ಗರಂ ಮಸಾಲೆ ಅಂತಲ್ಲ, ಒಂಚೂರು ಏನು ಕೊತ್ತಂಬರಿಯನ್ನು, ಶುಂಠಿಯನ್ನು, ಉಪ್ಪನ್ನು ಹಾಕಿ ಅದಕ್ಕೆ ನೀವು ಸಂಸ್ಕಾರವನ್ನು ಕೊಡೋದ್ರಿಂದ ಅದು ನಿಮ್ಮ ದೇಹದಲ್ಲಿ ವಾತವನ್ನು ಪ್ರಕೋಪ ಮಾಡಲ್ಲ. ವಾತ ಪ್ರಕೋಪ ಮಾಡದೇ ಇರೋ ಕಾರಣಕ್ಕೆ ಅದನ್ನು ನೀವು ಸೇವನೆ ಮಾಡಬಹುದು ಅಂತ. ಸೊ ನನ್ನ ಪ್ರಕಾರ ಕೇಳಿದರೆ ಈ ಮೊಸರಿಗೆ ಉಪ್ಪು ಹಾಕಬಾರ್ದು ಅನ್ನೋಂಥ ರೆಫರೆನ್ಸನ್ನು ಆಯುರ್ವೇದದಲ್ಲಿ ನಾನು ನೋಡಿಲ್ಲ. ಇನ್ಫ್ಯಾಕ್ಟ್ ಅದಕ್ಕೆ ಬೇರೆ ಬೇರೆ ರೀತಿಯ ಸಂಸ್ಕರಣೆಯನ್ನು ಹೇಳಿರೋದು. ಆದರೆ ಈ ಎಲ್ಲ ಈಗ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರೋದು ಈ ಎಲ್ಲ ಫ್ಲೇವರ್ಡ್ ಯೋಗರ್ಟ್ಸ್ ಬರುತ್ತಲ್ಲ, ಹಾಂ, ಅದರ ಬಗ್ಗೆ ನನ್ನ ವಿರೋಧ ಇದೆ. ಫ್ಲೇವರ್ಡ್ ಯೋಗರ್ಟ್ಸ್ಗಳಂತೂ ಅದು ನಿಜಕ್ಕೂ ಈವನ್ ಮೊಸರೇ ಹಾನಿಕರ. ಮೊಸರನ್ನೇ Ayurveda ದಿನ ತಿನ್ನಿ ಅಂತ ಹೇಳಲ್ಲ, ದಿನ ತಿನ್ನಬಾರ್ದು ಅಂತ ಹೇಳುತ್ತೆ ಮೊಸರನ್ನು. ಅಭಿಷ್ಯಂದಿ ಅಂದರೆ ಬ್ಲಾಕೇಜಸನ್ನು ಕ್ರಿಯೇಟ್ ಮಾಡುತ್ತೆ ನಿಮ್ಮ ದೇಹದಲ್ಲಿ. ಸ್ರೋತಸ್ ಅಂದರೆ ಚಾನಲ್ಸ್ಗಳು, ಆ ಚಾನಲ್ಸ್ಗಳಲ್ಲಿ ಬ್ಲಾಕೇಜನ್ನು ಕ್ರಿಯೇಟ್ ಮಾಡುತ್ತೆ ಮೊಸರು. ಹಾಗಾಗಿ ಮೊಸರನ್ನು ಎವ್ರಿ ಡೇ ತಿನ್ನಬಾರ್ದು. ತಿನ್ನೋದಾದರೂ ಅದಕ್ಕೆ ಈ ಥರ ಸೀಸನಿಂಗನ್ನು ಹಾಕ್ಕೊಂಡು ಅಥವಾ ಬೇರೆ ಬೇರೆ ರೀತಿಯ ಸಂಸ್ಕಾರವನ್ನು ಕೊಟ್ಟು ಅದನ್ನು ತಿನ್ನಬೇಕು, ಅಥವಾ ಅನ್ನ ಮೊಸರು ಅನ್ನದೊಟ್ಟಿಗೆ ಹಾಗೆ ತಿನ್ಬೋದು, ಆ ರೀತಿಯಾಗಿ ಹೇಳಿರುವಂಥದ್ದು. ಆ್ಯಂಡ್ ಅದರಲ್ಲಿಯೂ ಈ ಒಂದು ಉಪ್ಪಿನ ಬಗ್ಗೆ ಅಥವಾ ಬೇರೆ ಈ ಲವಣಗಳ ಬಗ್ಗೆ ಹೇಳೋದಾದರೆ, ಲವಣ ಹಾಕೋದ್ರಿಂದ ಅದರಲ್ಲಿ ಏನೋ ಅದು ಹಾಳಾಗ್ಬಿಡತ್ತೆ ಇಂಥದ್ದು ನಾನು ಅಟ್ಲೀಸ್ಟ್ ಓದಿದ ರೆಫರೆನ್ಸ್ಗಳಲ್ಲಿ ನನಗೆ ಅದನ್ನು ಎಲ್ಲೂ ನೋಡಿದ್ದು ನನಗೆ ಗೊತ್ತಿಲ್ಲ. ಮತ್ತು ಇನ್ನೊಂದೇನಂತಂದರೆ, ಈ ಉಪ್ಪು ಅಥವಾ ಉಪ್ಪಿನ ಬಗ್ಗೆ ನಾವು ಮಾತಾಡುವಾಗ ಮೊನ್ನೆನೂ ನಾನು ಹೇಳ್ತಾ ಇದ್ದೆ, ಉಪ್ಪು ಬೇಡವೇ ಬೇಡ ಅನ್ನೋಕ್ಕಿಂತನೂ ಉಪ್ಪಿನ ಬಳಕೆ ಬಗ್ಗೆ Ayurveda ಸ್ಪೆಸಿಫಿಕಲಿ ಹೇಳುತ್ತೆ. ಅದರದ್ದು ಅಯೋಗ ಲಕ್ಷಣ ಅಥವಾ ಸಮ್ಯಕ್ ಯೋಗ ಲಕ್ಷಣ, ಅತಿಯೋಗ ಲಕ್ಷಣ. ಉಪ್ಪನ್ನು ಅತಿಯಾಗಿ ಬಳಸಿದಾಗ ಖಂಡಿತ ರೋಗಗಳಿದೆ, ಅದರಿಂದ ಸಮಸ್ಯೆಗಳಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಹಾಗೆ ಅಂತ ಉಪ್ಪೇ ಇಲ್ಲದೆಯೂ ಇರೋದು ಕೂಡ Ayurveda ಅದನ್ನ ರೆಕಮೆಂಡ್ ಮಾಡಲ್ಲ. ಒಂದಿಷ್ಟು ಕಂಡೀಷನ್ಸಲ್ಲಿ ಹೇಳುತ್ತೆ. ಈಗ ಉದಾಹರಣೆಗೆ ಕಿಡ್ನಿಯಲ್ಲಿ ಡಯಾಲಿಸಿಸ್ ಆಗ್ತಾ ಇರುವಂಥ ಪೇಷಂಟ್ಸ್ಗಳಲ್ಲಿ, ಆಲ್ರೆಡಿ ಕ್ರಿಯಾಟಿನಿನ್ ಲೆವೆಲ್ ತುಂಬ ಹೈ ಇದ್ದಂಥ ಪೇಷಂಟ್ಸ್ಗಳಲ್ಲಿ, ಆಗ ನಾವು ಹೇಳ್ತೀವಿ ಉಪ್ಪನ್ನೇ ಕೊಡಬೇಡಿ, ಉಪ್ಪನ್ನು ತುಂಬ ಲಿಮಿಟೆಡ್ ಆಗಿ ಯೂಸ್ ಮಾಡಿ ಅಂತ. Because ಆ ಕಂಡೀಷನಿಗೆ ಮಾತ್ರವೇ ಅದು ಸೀಮಿತ. ಅದರ್ವೈಸ್ ಒಬ್ಬ ಆರೋಗ್ಯವಂತ ವ್ಯಕ್ತಿಯಲ್ಲಿ ಉಪ್ಪನ್ನು ತಿನ್ನಬೇಡಿ ಅಥವಾ ಈ ಬೇರೆ ಎಲ್ಲ ರೋಗಗಳಲ್ಲಿ ಉಪ್ಪನ್ನೇ ತಿನ್ನಬಾರ್ದು ಅನ್ನುವಂಥ ಪದ್ಧತಿ ಇಲ್ಲ. ಉಪ್ಪು ಬೇಕು, ನಮ್ಮ ದೇಹಕ್ಕೆ ಉಪ್ಪು ಅಗತ್ಯ ಇದೆ. ಎಲ್ಲ ಷಡ್ರಸಗಳು, ಸಮರಸವೇ ಜೀವನ ಅಂತ ಅಂದಂಗೆ ಈ ಎಲ್ಲ ರಸಗಳು ನಮ್ಮಲ್ಲಿರಬೇಕು. ಬಟ್ ಆ ಉಪ್ಪು ಅನ್ನೋದು ಕೇವಲ ಉಪ್ಪಿಂದ ಅಷ್ಟೇ ಅಲ್ಲ, ನಾವು ತಿನ್ನೋ ಬೇರೆ ಎಷ್ಟೋ ಫುಡ್ಗಳಲ್ಲಿ, ಅದರಲ್ಲೂ ಈ ನೆಲದಲ್ಲಿ ಬೆಳೆದಂಥ ಎಷ್ಟೋ ತರಕಾರಿಗಳಲ್ಲಿ ನಮಗೆ ಆ ಲವಣಾಂಶಗಳು ಸಿಗತ್ತೆ. ಇಲ್ಲಿ ಉಪ್ಪು ಅನ್ನೋಕ್ಕಿಂತ ಲವಣಾಂಶಗಳು, ಆ ಲವಣಾಂಶಗಳು ನಿಮಗೆ ಈ ಸಾಲ್ಟಿಂದ ಅಷ್ಟೇ ಸಿಗಬೇಕಂತಿಲ್ಲ. ನಾವು ತಿನ್ನೋ ಎಷ್ಟೋ ಬೆಳೆಯೋ ತರಕಾರಿಗಳಿಂದ, ನಾವು ತಗೊಳ್ಳೋ ಎಷ್ಟೋ ಆಹಾರದಲ್ಲಿಯೂ ನಮಗೆ ಆ ಲವಣಾಂಶಗಳು ಫುಲ್ಫಿಲ್ ಆಗ್ತಾ ಇರುತ್ತೆ. ಹಾಗಾಗಿ ಮೊಸರಿಗೆ ಉಪ್ಪು ಹಾಕಬಾರ್ದು ಅನ್ನೋದು ನನಗೆ ಗೊತ್ತಿಲ್ಲ, ಆ ರೀತಿ ಏನಿಲ್ಲ. ನೀವು ಮೊಸರಿಗೆ ಉಪ್ಪನ್ನು ಹಾಕ್ಬೋದು. ಮೊಸರಿಗೆ ಬೇರೆ ಬೇರೆ ರೀತಿಯಲ್ಲಿ ಅದೇ ನಾವು ಸಾಸಿವೆ, ಅದಕ್ಕೆ ಒಗ್ಗರಣೆ ಹಾಕುವಂಥದ್ದು, ಸೀಸನಿಂಗ್ ಕೊಡೋವಂಥದ್ದು, ಅಥವಾ ಈವನ್ ಮೊಸರಿಂದ ಮಜ್ಜಿಗೆಯನ್ನು ಮಾಡಿ ಆ ಮಜ್ಜಿಗೆಯಿಂದ ಎಲ್ಲ ಈ ತಂಬುಳಿ ಅನ್ನುವಂಥದ್ದು ಒಂದಿಷ್ಟು ಉದ್ದ ಲೀಸ್ಟೇ ಇದೆ, ರೆಸಿಪಿ ಲೀಸ್ಟ್ಗಳು ಎಲ್ಲ ಬೇರೆ ಬೇರೆ ರೀತಿಯ ತಂಬುಳಿಗಳನ್ನು ನಮ್ಮ ಮಲೆನಾಡಿನಲ್ಲಿ ಟ್ರೆಡಿಷ್ನಲ್ ಡ್ರಿಂಕಾಗಿ ಮಾಡ್ತಾ ಇರೋದು. ಸೊ ಇದೆಲ್ಲವೂ ಕೂಡ ಪ್ರೊಸೆಸ್ಡೇ, ಇದೆಲ್ಲವೂ ಕೂಡ ಅದನ್ನು ಇನ್ನಷ್ಟು ಅದರ ಎಫಿಷಿಯನ್ಸಿಯನ್ನು ಎನ್ಹ್ಯಾನ್ಸ್ ಮಾಡುತ್ತೆ ಹೊರತಾಗಿ ಇದು ಅದರಿಂದ ತೊಂದರೆಯನ್ನಂತೂ ಉಂಟು ಮಾಡಲ್ಲ. ಓಕೆನಾ? ಸೊ ತಿನ್ಬೋದು.